ಸಿನಿಮಾ ರಂಗದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟವ್ರು, ನಿಮ್ಮ ಧ್ವನಿ ಆಗಿರ್ಬೋದು, ನಿಮ್ಮ ನ್ಯಾಚುರಲ್ ನಟನೆ, ಯಾವ ಪಾತ್ರ ಕೊಟ್ಟರು ಕೂಡ ಆ ಪಾತ್ರಕ್ಕೆ ಜೀವ ತುಂಬಿಸ್ತೀರಾ ಸರ್. ಇಷ್ಟು ವರ್ಷಗಳ ಜರ್ನಿಯನ್ನು ಏನಾದರೂ ಒಂದು ಅದ್ಭುತವಾದ ವಿಚಾರಗಳನ್ನ ನೆನ್ಪು ಮಾಡ್ಕೊಳ್ಳೋದಾದರೆ ಆ್ಯಂಡ್ ನಿಮ್ಮನ್ನು ಪ್ರೀತಿಸುವಂಥ ಅಭಿಮಾನಿಗಳ ಬಗ್ಗೆ ಮಾತನಾಡೋದಾದರೆ.
ನನ್ನ ಅಭಿಮಾನಿಗಳು ಅಂತೆಲ್ಲ ಹೇಳೋಕ್ಕೆಲ್ಲ ನನಗೆ ಯಾರೂ ಇಲ್ಲ, ಸಿನಿಮಾ ಅಭಿಮಾನಿಗಳಂತ ಹೇಳ್ಬೋದು ಅಷ್ಟೇ. ಸಿನಿಮಾ ಕೆಲಸ ಒಂದು ಕೆಲಸ ಎಲ್ಲರೂ ಮಾಡ್ದಂಗೆ, ಈಗ ಒಬ್ಬ ಕೂಲಿ ಕೆಲಸ ಮಾಡೋನು ಏನು ಕೆಲಸ ಮಾಡ್ತಾನೆ, ನಾವು ಇಲ್ಲಿ ಸಿನಿಮಾ ಕೆಲಸ ಮಾಡ್ತಾಯಿದ್ವಿ ಅಷ್ಟೇ. ಇದು ಒಂದು ಥರದ ಕೆಲಸ, ಬೇರೆ ಥರದ ಕೆಲಸ. ಒಂದೇನೆಂದರೆ ಇದರಲ್ಲಿ ಒಂದಷ್ಟು ಪ್ರಚಾರ, ಒಂದಷ್ಟು ಯಾಕೆಂದರೆ ಅದಕ್ಕೆ ಬೇಕಾಗತ್ತೆ ಸಿನಿಮಾ, ಜನಗಳು ಬಂದು ನೋಡಬೇಕಾಗಿರೋದ್ರಿಂದ ನಾವು ಪ್ರಚಾರ ಮಾಡಬೇಕಾಗತ್ತೆ. ಒಂದಷ್ಟು ಪ್ರಸಿದ್ಧಿನೂ ಇದೆಯೋ ಇಲ್ವೋ, ನಿಜವಾದ ಪ್ರಸಿದ್ಧಿಯೋ ಅಲ್ವೋ ಅದನ್ನು ನಿಜವಾದ ಪ್ರಸಿದ್ಧಿ ಅಂತ ತೋರಿಸ್ಬೇಕಾಗತ್ತೆ. ಒಬ್ಬ ಹೀರೋ ನಿಜವಾದ ಹೀರೋನೋ ಅಲ್ವೋ ಹೀರೋ ಅಂತ ತೋರಿಸ್ಬೇಕಾಗತ್ತೆ. ರಾಜಕೀಯ ಥರನೇ ಇದನ್ನು. ಒಬ್ಬ ರಾಜಕೀಯ ನಾಯಕ ನಿಜವಾದ ನಾಯಕನೋ ನಿಜವಾದ ಒಳ್ಳೆ ಮನುಷ್ಯನೋ ಇಲ್ವೋ ಗೊತ್ತಿಲ್ಲ ನಮಗೆ, ಆದರೂ ಅವ್ನ ನಾಯಕ ಅಂತ ಬಿಂಬಿಸಿದ್ರೆ ಜನ ಬಂದು ಓಟ್ ಹಾಕ್ತಾರಲ್ಲ. ಹಾಗೆ ಒಂದು ಭ್ರಮೆಯ ಜಗತ್ತನ್ನು ನಿರ್ಮಾಣ ಮಾಡಿ ಆ ಭ್ರಮೆಯ ಮೂಲಕ ಒಂದಷ್ಟು ಕಥೆಗಳನ್ನು ಹೇಳುವಂಥ ಪ್ರಯತ್ನ ಸಿನಿಮಾದಲ್ಲಾಗುತ್ತೆ. ಅದರಲ್ಲಿ ಆ ಕಥೆಗಳು ಜನಗಳ ಕಥೆಗಳಾಗಿರುತ್ತೆ. ಜನಗಳಲ್ಲಿ ಎಲ್ಲೋ ಒಂದು ಕಡೆ ಆಶಾಭಾವವನ್ನು ಅಥವಾ ಎಲ್ಲೋ ಒಂದು ಕಡೆ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಅಥವಾ ಉತ್ತರ ಹುಡುಕೋ ದಾರಿಯನ್ನು ತೋರಿಸ್ತಾ ಹೋಗುತ್ತೆ ಅಷ್ಟೇ. ಸೊ ಹಾಗಾಗಿ ಸಿನಿಮಾ ಅಭಿಮಾನಿಗಳಷ್ಟೇ ಅವರು. ಸೊ ಸಿನಿಮಾ ಅಭಿಮಾನಿಗಳು ಎಲ್ಲಿ ತನಕ ಇರ್ತಾರೋ ಹಾಗಾಗಿ ಸಿನಿಮಾದವ್ರಿಗೂ ಕೆಲಸ ಇರುತ್ತೆ. ಸೊ ಆ ಥರ ಕೆಲಸ ಇದ್ದಿದೆ ನನಗೆ. ಜೊತೆಗೆ ಇದು ದಿನ ದಿನವೂ ಹೊಸ ಹೊಸ ಕೆಲಸ ಅಂತಲ್ವ, ದಿವಸನೂ ಕತೆ ಕಟ್ಟೋ ಕೆಲಸ, ಹೊಸ ಹೊಸ ಪಾತ್ರಗಳನ್ನು ಕಟ್ಟೋ ಕೆಲಸ, ಕನ್ಸ್ಟ್ರಕ್ಟಿವ್ ಅಂತ ಹೇಳ್ತೀವಿ ನಾವು, ಅದು ಕಟ್ಟೋದಲ್ಲ, ಹೊಸ ಹೊಸದಾಗಿ ಕಟ್ತಾ ಹೋಗೋದು. ನಿನ್ನೆ ನಿರ್ದಿಗಂತ ಹೋಗಿದ್ದೆ, ಪ್ರಕಾಶ್ ರಾಜ್ ಅವ್ರ ನಿರ್ದಿಗಂತ ಆ್ಯನಿವರ್ಸರಿ ಇತ್ತು ಅಲ್ಲ, ಅದೇ ಹೇಳ್ತೀವಿ ನಾಟಕ ಕಟ್ಟೋದು ಅಂತ ಮಾತು ತುಂಬ ನಡೀತಾ ಇತ್ತು. ಸೊ ತುಂಬ ಬ್ಯೂಟಿಫುಲ್ ಆದ ಪದ ಕಟ್ಟೋದಿದೆಯಲ್ಲ, ಹಾಗೆ ಇಲ್ಲಿ ಸಿನಿಮಾದಲ್ಲಿ ಕತೆ ಕಟ್ಟೋ ಕೆಲಸ, ಸಿನಿಮಾ ಕಟ್ಟೋ ಕೆಲಸ, ಜೀವನಗಳನ್ನು ಕಟ್ಟೋ ಕೆಲಸ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಹಾಗಾಗಿ ಒಂದೊಂದು ದಿನಾನೂ ಇಂಟ್ರೆಸ್ಟಿಂಗ್. ಇವತ್ತೊಂದು ಟ್ರೈಲರ್ ಶೂಟ್ ಮಾಡ್ತಾಯಿದ್ದೀವಿ ಹೋಗಿ. ಸೊ ಒಂದೊಂದು ದಿನವೂ ಒಂದೊಂದು ಪಾತ್ರವೂ ಇಂಟ್ರೆಸ್ಟಿಂಗ್ ಆಗುತ್ತೆ. ಹಾಗಾಗಿ ನಾವು ಸಿನಿಮಾದವ್ರು ಸಿನಿಮಾದಲ್ಲಿ ಇರ್ತೀವಿ. ನಮಗೆ ಮುಂಚಿನ ಥರ ಅಥವಾ ಇವತ್ತಿನ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನಿಸುತ್ತೆ. ಮಾಡಿದ್ದ ಕೆಲಸನೇ ಮತ್ತೆ ಮತ್ತೆ ಮಾಡುವಂಥ ಕೆಲಸಗಳಿರ್ತೀವಲ್ಲ ಸುಮಾರು, ಅಂಥ ಕೆಲಸಗಳು ನಮ್ಮ ಕೈಲಿ ಆಗಲ್ಲ. ಸೊ ಹಾಗಾಗಿ ಸಿನಿಮಾಗೆ ಬಂದಿರ್ತೀವಿ ನಾವು. ಅಂಥ ಕೆಲಸ ಆದರೆ 3 ದಿವಸ ಕೆಲಸ ಬಿಟ್ಟಿರ್ತೀವಿ ನಾವುಗಳು. <laughs> ಮುಂಚೆಲ್ಲ ನಾನು ಮಾಡಿದ್ದೀನಿ ಆ ಕೆಲಸ ಎಲ್ಲ. ಸೊ ಹಾಗಾಗಿ ಒಂದೊಂದು ದಿನವೂ ತುಂಬ ಇಂಟ್ರೆಸ್ಟಿಂಗ್ ಏನೇ ಸಿನಿಮಾದಲ್ಲಿ.
ಓಕೆ, ಒಂದು ವೇಳೆ ನೀವು ಸಿನಿಮಾ ರಂಗದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟವ್ರು, ನಿಮ್ಮ ಧ್ವನಿ ಆಗಿರ್ಬೋದು, ನಿಮ್ಮ ನ್ಯಾಚುರಲ್ ನಟನೆ, ಯಾವ ಪಾತ್ರ ಕೊಟ್ಟರು ಕೂಡ ಆ ಪಾತ್ರಕ್ಕೆ ಜೀವ ತುಂಬಿಸ್ತೀರಾ ಸರ್. ಇಷ್ಟು ವರ್ಷಗಳ ಜರ್ನಿಯನ್ನು ಏನಾದರೂ ಒಂದು ಅದ್ಭುತವಾದ ವಿಚಾರಗಳನ್ನ ನೆನ್ಪು ಮಾಡ್ಕೊಳ್ಳೋದಾದರೆ ಆ್ಯಂಡ್ ನಿಮ್ಮನ್ನು ಪ್ರೀತಿಸುವಂಥ ಅಭಿಮಾನಿಗಳ ಬಗ್ಗೆ ಮಾತನಾಡೋದಾದರೆ.
ನನ್ನ ಅಭಿಮಾನಿಗಳು ಅಂತೆಲ್ಲ ಹೇಳೋಕ್ಕೆಲ್ಲ ನನಗೆ ಯಾರೂ ಇಲ್ಲ, ಸಿನಿಮಾ ಅಭಿಮಾನಿಗಳಂತ ಹೇಳ್ಬೋದು ಅಷ್ಟೇ. ಸಿನಿಮಾ ಕೆಲಸ ಒಂದು ಕೆಲಸ ಎಲ್ಲರೂ ಮಾಡ್ದಂಗೆ, ಈಗ ಒಬ್ಬ ಕೂಲಿ ಕೆಲಸ ಮಾಡೋನು ಏನು ಕೆಲಸ ಮಾಡ್ತಾನೆ, ನಾವು ಇಲ್ಲಿ ಸಿನಿಮಾ ಕೆಲಸ ಮಾಡ್ತಾಯಿದ್ವಿ ಅಷ್ಟೇ. ಇದು ಒಂದು ಥರದ ಕೆಲಸ, ಬೇರೆ ಥರದ ಕೆಲಸ. ಒಂದೇನೆಂದರೆ ಇದರಲ್ಲಿ ಒಂದಷ್ಟು ಪ್ರಚಾರ, ಒಂದಷ್ಟು, ಯಾಕೆಂದರೆ ಅದಕ್ಕೆ ಬೇಕಾಗತ್ತೆ ಸಿನಿಮಾ, ಜನಗಳು ಬಂದು ನೋಡಬೇಕಾಗಿರೋದ್ರಿಂದ ನಾವು ಪ್ರಚಾರ ಮಾಡಬೇಕಾಗತ್ತೆ. ಒಂದಷ್ಟು ಪ್ರಸಿದ್ಧಿನೂ ಇದೆಯೋ ಇಲ್ವೋ, ನಿಜವಾದ ಪ್ರಸಿದ್ಧಿಯೋ ಅಲ್ವೋ ಅದನ್ನು ನಿಜವಾದ ಪ್ರಸಿದ್ಧಿ ಅಂತ ತೋರಿಸ್ಬೇಕಾಗತ್ತೆ. ಒಬ್ಬ ಹೀರೋ ನಿಜವಾದ ಹೀರೋನೋ ಅಲ್ವೋ ಹೀರೋ ಅಂತ ತೋರಿಸ್ಬೇಕಾಗತ್ತೆ. ರಾಜಕೀಯ ಥರನೇ ಇದನ್ನು. ಒಬ್ಬ ರಾಜಕೀಯ ನಾಯಕ ನಿಜವಾದ ನಾಯಕನೋ ನಿಜವಾದ ಒಳ್ಳೆ ಮನುಷ್ಯನೋ ಇಲ್ವೋ ಗೊತ್ತಿಲ್ಲ ನಮಗೆ, ಆದರೂ ಅವ್ನ ನಾಯಕ ಅಂತ ಬಿಂಬಿಸಿದ್ರೆ ಜನ ಬಂದು ಓಟ್ ಹಾಕ್ತಾರಲ್ಲ. ಹಾಗೆ ಒಂದು ಭ್ರಮೆಯ ಜಗತ್ತನ್ನು ನಿರ್ಮಾಣ ಮಾಡಿ ಆ ಭ್ರಮೆಯ ಮೂಲಕ ಒಂದಷ್ಟು ಕಥೆಗಳನ್ನು ಹೇಳುವಂಥ ಪ್ರಯತ್ನ ಸಿನಿಮಾದಲ್ಲಾಗುತ್ತೆ. ಅದರಲ್ಲಿ ಆ ಕಥೆಗಳು ಜನಗಳ ಕಥೆಗಳಾಗಿರುತ್ತೆ. ಜನಗಳಲ್ಲಿ ಎಲ್ಲೋ ಒಂದು ಕಡೆ ಆಶಾಭಾವವನ್ನು ಅಥವಾ ಎಲ್ಲೋ ಒಂದು ಕಡೆ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಅಥವಾ ಉತ್ತರ ಹುಡುಕೋ ದಾರಿಯನ್ನು ತೋರಿಸ್ತಾ ಹೋಗುತ್ತೆ ಅಷ್ಟೇ. ಸೊ ಹಾಗಾಗಿ ಸಿನಿಮಾ ಅಭಿಮಾನಿಗಳಷ್ಟೇ ಅವರು. ಸೊ ಸಿನಿಮಾ ಅಭಿಮಾನಿಗಳು ಎಲ್ಲಿ ತನಕ ಇರ್ತಾರೋ ಹಾಗಾಗಿ ಸಿನಿಮಾದವ್ರಿಗೂ ಕೆಲಸ ಇರುತ್ತೆ. ಸೊ ಆ ಥರ ಕೆಲಸ ಇದ್ದಿದೆ ನನಗೆ. ಜೊತೆಗೆ ಇದು ದಿನ ದಿನವೂ ಹೊಸ ಹೊಸ ಕೆಲಸ ಅಂತಲ್ವ, ದಿವಸನೂ ಕತೆ ಕಟ್ಟೋ ಕೆಲಸ, ಹೊಸ ಹೊಸ ಪಾತ್ರಗಳನ್ನು ಕಟ್ಟೋ ಕೆಲಸ, ಕನ್ಸ್ಟ್ರಕ್ಟಿವ್ ಅಂತ ಹೇಳ್ತೀವಿ ನಾವು, ಅದು ಕಟ್ಟೋದಲ್ಲ, ಹೊಸ ಹೊಸದಾಗಿ ಕಟ್ತಾ ಹೋಗೋದು. ನಿನ್ನೆ ನಿರ್ದಿಗಂತ ಹೋಗಿದ್ದೆ, ಪ್ರಕಾಶ್ ರಾಜ್ ಅವರ ನಿರ್ದಿಗಂತ ಆ್ಯನಿವರ್ಸರಿ ಇತ್ತು ಅಲ್ಲ, ಅದನ್ನ ಹೇಳ್ತೀವಿ. ನಾಟಕ ಕಟ್ಟೋದು ಅಂತ ಮಾತು ತುಂಬ ನಡೀತಾ ಇತ್ತು. ಸೊ ತುಂಬ ಬ್ಯೂಟಿಫುಲ್ ಆದ ಪದ ಕಟ್ಟೋದಿದೆಯಲ್ಲ, ಹಾಗೆ ಇಲ್ಲಿ ಸಿನಿಮಾದಲ್ಲಿ ಕತೆ ಕಟ್ಟೋ ಕೆಲಸ, ಸಿನಿಮಾ ಕಟ್ಟೋ ಕೆಲಸ, ಜೀವನಗಳನ್ನ ಕಟ್ಟೋ ಕೆಲಸ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಹಾಗಾಗಿ ಒಂದೊಂದು ದಿನಾನೂ ಇಂಟ್ರೆಸ್ಟಿಂಗ್. ಇವತ್ತೊಂದು ಟ್ರೈಲರ್ ಶೂಟ್ ಮಾಡ್ತಾಯಿದ್ದೀವಿ ಹೋಗಿ. ಸೊ ಒಂದೊಂದು ದಿನವೂ ಒಂದೊಂದು ಪಾತ್ರವೂ ಇಂಟ್ರೆಸ್ಟಿಂಗ್ ಆಗುತ್ತೆ. ಹಾಗಾಗಿ ನಾವು ಸಿನಿಮಾದವರು ಸಿನಿಮಾದಲ್ಲಿ ಇರ್ತೀವಿ. ನಮಗೆ ಮುಂಚಿನ ಥರ ಅಥವಾ ಇವತ್ತಿನ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ಗೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನಿಸುತ್ತೆ. ಮಾಡಿದ್ದ ಕೆಲಸನೇ ಮತ್ತೆ ಮತ್ತೆ ಮಾಡುವಂಥ ಕೆಲಸಗಳಿರ್ತಾವಲ್ಲ ಸುಮಾರು, ಅಂಥ ಕೆಲಸಗಳು ನಮ್ಮ ಕೈಲಿ ಆಗಲ್ಲ. ಸೊ ಹಾಗಾಗಿ ಸಿನಿಮಾಗೆ ಬಂದಿರ್ತೀವಿ ನಾವು. ಅಂಥ ಕೆಲಸ ಆದರೆ 3 ದಿವಸ ಕೆಲಸ ಬಿಟ್ಟಿರ್ತೀವಿ ನಾವುಗಳು. <laughs> ಮುಂಚೆ ಎಲ್ಲ ನಾನು ಮಾಡಿದ್ದೀನಿ ಆ ಕೆಲಸ ಎಲ್ಲ. ಸೊ ಹಾಗಾಗಿ ಒಂದೊಂದು ದಿನವೂ ತುಂಬ ಇಂಟ್ರೆಸ್ಟಿಂಗ್ ಏನೇ ಸಿನಿಮಾದಲ್ಲಿ.
ಓಕೆ, ಒಂದು ವೇಳೆ ನೀವು ಸಿನಿಮಾ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.